Hey all, welcome back to my channel. ನಾನು ಪ್ರೀತಿ. ಇವಾಗ ನಾವು ಪ್ರೇಮ್ ಮಂದಿರ್ ಮತ್ತು ಇಸ್ಕಾನ್ ಟೆಂಪಲ್ ನೋಡಿಕೊಂಡು ಬಾಂಕೆ ಬಿಹಾರಿ ಟೆಂಪಲ್ ನೋಡೋಕಂತ ಬಂದ್ವಿ. ಆದರೆ ಬಾಂಕೆ ಬಿಹಾರಿ ಟೆಂಪಲ್ ಹನ್ನೆರಡು ಗಂಟೆಗೆ ಕ್ಲೋಸ್ ಆಗಿತ್ತು. ನಮ್ಗೆ ಹಾಗಾಗಿ ಟೈಮ್ ಸಿಗಲಿಲ್ಲ ನೋಡೋಕ್ಕೆ.
ಅದಕ್ಕೆ ನಾವು ಇಲ್ಲಿಂತ್ರ ಮತ್ತು ಅದೇ ಆಟೋವನ್ನು ಹೈಯರ್ ಮಾಡಿ ಮತ್ತು ಇಲ್ಲಿಂತ್ರ ಹೋಗ್ತಾ ಇದ್ದೀವಿ. ಆಟೋನಲ್ಲಿ ಹೋಗ್ತಾ ಹೋಗ್ತಾ ಎಲ್ಲ ಸೈಟ್ ಸೀನ್ ಸ್ವಲ್ಪ, ಫುಲ್ ಹೋಟೆಲ್ ಸ್ವಲ್ಪ, ಮಾರ್ಕೆಟ್ ಫುಲ್ ಮಳೆ ಬರ ಅಂತಿತ್ತು. ಪರ್ ಪರ್ಸನ್ ಇದು ಗೋರ್ಮೆಂಟ್ ಗೋರ್ಮೆಂಟ್ ವೆಹಿಕಲ್ ಇದೆ. ಗೋರ್ಮೆಂಟ್ಗಿಂತ ಮೂವತ್ತು ರೂಪಾಯಿ ಪರ್ ಪರ್ಸನ್.
ಆಮೇಲೆ ನಾವು ಪ್ರೇಮ್ ಮಂದಿರ್ ಮುಂದೆನೇ ಶಾಪಿಂಗ್ ಕಾಂಪ್ಲೆಕ್ಸ್ ಎಲ್ಲ ಇದ್ವು. ಹಾಗಾಗಿ ನಾವು ಅಲ್ಲೇ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ನೋಡೋಣ ಅಂತಂದು ಬಂದ್ವಿ. ಅಲ್ಲಿ ಎಲ್ಲ ಜಾಸ್ತಿ ಕೃಷ್ಣನ ಬಗ್ಗೆನೇ ಎಲ್ಲ ಇದ್ವು. ಕೃಷ್ಣಂದು ಡ್ರೆಸ್ ಆಯಿತು, ಕೃಷ್ಣನ ಮೂರ್ತಿಗಳಾಯ್ತು, ಅವು ಭಾಳ ಚೆನ್ನಾಗಿ ಚೆನ್ನಾಗಿದ್ವು. ಬನ್ನಿ, ಇಲ್ಲಿ ಏನೇನೆಲ್ಲ ಇದಾವ ಅಂತ ತೋರಿಸ್ತೀನಿ, ನೋಡೋಣ ಬರ್ರಿ.
ಇಲ್ಲಂತೂ ಗೊಂಬೆಗಳು ನೋಡಿ ನನ್ನ ಮಗ ಇದು ಬೇಕಾ ಬೇಕಾ ಅನ್ನೋ ಅಂತಾನ. ಅದು ಸ್ಪೈಡರ್ ಮ್ಯಾನ್ ಒಂದು ಇತ್ತು. ಆ ಗೊಂಬೆಗಳು ನೋಡಿ ಸರಿ ತೊಗೊಳೋಣ ಅಂದ್ಕೊಂಡಿದ್ವಿ, ಎಲ್ಲ ಮಾತಾಡಿದ್ವಿ ನೋಡಿ ಅದೊಂದು ತೊಗೊಂಡು. ಆಮೇಲೆ ಇಲ್ಲಿ ಇವರು ಡ್ರೆಸ್ ನೋಡಂತಿದ್ರು, ಡ್ರೆಸ್ ಎಷ್ಟು ಅಂತ ಕೇಳಿದ್ವಿ. ಇವರು ಐದುನೂರು ರೂಪಾಯಿ ಪರ್ ಜೋಡಿ ಅನ್ನತ್ತಿದ್ರು. ಚಲೋ ಇತ್ತು, ಇದೊಂದು ಜೋಡಿ ತೊಗೊಂಡಿವಿ ನಾವು.
ಪ್ರೇಮ್ ಮಂದಿರಕ್ಕೆ ಬರೋರೆಲ್ಲ ಇದೇ ಡ್ರೆಸ್ ಹಾಕೊಂತಾರೆ. ಇದಕ್ಕೆ ರಾಧಾರಾಣಿ ಡ್ರೆಸ್ ಅಂತಾರೆ. ಎಲ್ಲರೂ ಪ್ರತಿಯೊಬ್ಬರು ಯಾರೇ ಬಂದ್ರೂ ಅದೇ ಡ್ರೆಸ್ ಹಾಕೊಂಡು ಬರ್ತಾರೆ. ನನಗೊಂದು ಜೋಡಿ ಇಷ್ಟ ಆಯ್ತು, ಅದಕ್ಕೆ ನಾನು ಆ ಡ್ರೆಸ್ ತೊಗೊಂಡೆ ಒಂದು.
ಆಮೇಲೆ ಅಲ್ಲಿಂದ ಶಾಪಿಂಗ್ ಎಲ್ಲ ಮಾಡಿಕೊಂಡು ಹೋಟೆಲ್ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತು ಮಥುರಾ ಕಡೆ ಅಂತ ಪಯಣ ಮಾಡ್ತಿದ್ದೆ. ಇಲ್ಲಂತೂ ಫುಲ್ ನೀರು ಜಾಮ್, ರೋಡ್ ಬ್ಲಾಕ್ ಫುಲ್ ಎಲ್ಲ ನೋಡ್ತಿರ್ಬೋದು ನೀವು ನೀರು ಯಾವ ಥರ ಇದೆ ಅಂತ. ಗಾಡಿ ಸ್ಕಾರ್ಪಿಯೋನೂ ಹೋಗೋಕೆ ರೆಡಿ ಇಲ್ಲ, ಈ ಥರ ಆಯಿತು. ಸ್ವಲ್ಪ ಎಲ್ಲ ವೇಟ್ ಮಾಡಿದ್ವಿ. ಆಮೇಲೆ ಮತ್ತು ನಾವು ಗಾಡಿ ಹಿಂದ್ಗಡೆ ತೊಗೊಂಡು ಮತ್ತು ಅದು ಅಲ್ಲಿಂದ ಗಾಡಿ ರಿವರ್ಸ್ ಮಾಡಿಕೊಂಡು ಮತ್ತು ಬೇರೆ ರೂಟ್ನಲ್ಲಿ ವೈಷ್ಣೋದೇವಿ ಮಂದಿರಿಗೆ ಬಂದ್ವಿ. ಇಲ್ಲೇ ಮಥುರಾ ಹೋಗೋ ರಸ್ತೆಯಲ್ಲಿ ಇಲ್ಲೆಲ್ಲ ಚಲೋ ಇದೆ ವೈಷ್ಣೋದೇವಿ ಮಂದಿರ. ಅಲ್ಲಿ ಒಳಗೆ ಹೋಗಿ ನೋಡೋಣ ಹೇಗಿದೆ ಅಂತ. ಎರಡು ಕಿಲೋಮೀಟ್ರ್ ಮುಂಚೆನೇ ಕಾಣ್ತಿತ್ತದ ವೈಷ್ಣೋದೇವಿ ಮಂದಿರ.
ಇಲ್ಲಿಂದ ಎಂಟ್ರೆನ್ಸ್ ಸ್ಟಾರ್ಟ್. ಇಲ್ಲಿ ಟಿಕೆಟ್ ಇರ್ತೈತಿ ಎಲ್ಲರಿಗೂ. ಟಿಕೆಟ್ ತೊಗೊಂಡು ನಡ್ಕೊತ ಹೋಗ್ಬೇಕು. ನಡ್ಕೊತ ಹೋದ್ಮೇಲೆ ಇಲ್ಲಿಂದ ಒಂದು ಐದುನೂರು ಮೀಟ್ರ್ ಅಷ್ಟು ಐತಿ. ಆದ್ರೂ ದೇವಿ ಮೂರ್ತಿ ನೋಡಿ ಎಷ್ಟು ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಹತ್ತಿರ ಹೋಗ್ಬಿಟ್ರೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ಬೋದು. ಇದು ಪೂರ್ತಿ ಗುಡಿ ನೋಡಾಕ ನಾವು ಒಂದು ಎರಡು ಎರಡು ತಾಸು ಅಂತೂ ಬೇಕೇ ಬೇಕು. ಭಾಳ ದೊಡ್ಡದೈತಿ ಗುಡಿ. ಇದ್ರೊಳಗೆ ಭಾಳ ಭಾಳ ದೇವ್ರನು ಗುಡಿಗಳು ಅದಾವು. ಇಲ್ಲೆಲ್ಲ ಗುಫಾ ಅಂತಂದು ಐತಿ. ಅದ್ರೊಳಗೆ ಅದ್ರೊಳಗೂ ಎಲ್ಲ ನೋಡೋಂಥ ಪ್ಲೇಸಸ್ ಅದಾವು. ಭಾಳ ಚೆನ್ನಾಗೈತಿ ನೋಡಕ್ಕೆ ಮಾತ್ರ. ಇಲ್ಲಿ ಕ್ಯಾಂಟೀನ್ ಕೂಡ ಐತಿ, ಎಲ್ಲ ಸಿಗ್ತೈತಿ ಇಲ್ಲಿ. ಬಂದವರೆಲ್ಲ ಇಲ್ಲಿ ಊಟ ಮಾಡ್ಕೊಂಡು ಚೆನ್ನಾಗಿ ಅಡ್ಡಾಡ್ಕೊಂತಿರ್ಬೋದು. ಹಿಂಗೆ ಮೇಲೆ ಸ್ಟೆಪ್ಸ್ ಹತ್ಕೊಂತ ಹೋದ್ರೆ ನಾವು ಅದು ವೈಷ್ಣೋದೇವಿ ಮಾತಾದ ಮೂರ್ತಿ ನೋಡ್ಬೋದು ನಾವು, ಚೆನ್ನಾಗಿ ಕಾಣಿಸ್ತೈತಿ ಇಲ್ಲಿ.
ಮೊದಲು ನಮಗೆ ಸ್ಟಾರ್ಟಿಂಗ್ ವೈಷ್ಣೋದೇವಿ ಮೂರ್ತಿ ಅಷ್ಟೇ ಕಾಣ್ತಿತ್ತು. ಆದರೆ ಇಲ್ಲಿ ಮೇಲ್ಗಡೆ ಬಂದ ಕೂಡಲೇ ಈಶ್ವರಂದ, ಆಂಜನೇಯ ಸ್ವಾಮಿದ ಮೂರ್ತಿ ಕಾಣ ಅಂತವ. ಎಷ್ಟು ಚಲೋ ಕಾಣಂತಿತ್ತು. ಫಸ್ಟ್ ಒಂದೇ ಅನ್ಕೊಂಡಿದ್ವಿ, ಇಲ್ಲಿ ಬಂದ ಕೂಡಲೇ ಒಂದೊಂದು ಮೂರು ಆದವು. ಆಮೇಲೆ ಇದೆಲ್ಲ ಅಡ್ಡಾಡೋಕೆ ನಮ್ಗೆ ಏನಿಲ್ಲ ಅಂದ್ರೆ ಒಂದು ಎರಡು ತಾಸು ಬೇಕಾಯ್ತು. ಪ್ರತಿಯೊಂದು ಗುಡಿಯಲ್ಲಿ ಎಲ್ಲ ಚಲೋ ಐತಿ. ಇಲ್ಲೆಲ್ಲ ನೋಡೋಕೆ ಎಲ್ಲ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳತ್ತೀವಿ ನಾವು.
ಇದು ಹೊರಗಡೆಯಿಂದ ಗುಹೆ ಥರ ಕಾಣಿಸತೈತಿ, ಅದ ಒಳಗೆ ಬಂದ್ರೆ ಪ್ಯಾಲೇಸ್ ಥರ ಕಾಣಿಸ್ತಾ ಐತಿ. ಫುಲ್ ದೊಡ್ಡದೈತಿ ಇದು. ಇಲ್ಲೆಲ್ಲ ಚಿತ್ರಗಳನ್ನು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸತೈತಿ. ಇಲ್ಲ ಅದ ಲೈಟಿಂಗ್ಸ್ ಫುಲ್ ಚೆನ್ನಾಗಿ ಕಾಣಿಸತೈತಿ. ಎಲ್ಲರೂ ಈ ಲೈಟಿಂಗ್ಸಿಂದ ಪೇಂಟಿಂಗಿಂದ ಭಾಳ ಫೋಟೋ ವಿಡಿಯೋ ಭಾಳ ಮಾಡ್ಕೊಳತ್ತಾರ. ಈ ದೇವಸ್ಥಾನದಾಗ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ರಾಮನವಮಿ, ನಾರಾಯಣ ಮತ್ತು ವೈಕುಂಠ ಏಕಾದಶಿ ಇಂಥವೆಲ್ಲ ಪ್ರಮುಖವಾದ ಉತ್ಸವಗಳನ್ನು ಮಾಡ್ತಾರಂತ. ಇಲ್ಲಿ ಬೆಳಗ್ಗೆ ಐದು ಗಂಟೆ ಐದೂವರೆಯಿಂದನ ಸುಪ್ರಭಾತ ಅವೆಲ್ಲ ಸ್ಟಾರ್ಟ್ ಆಗಿ ರಾತ್ರಿ ಎಂಟು ತನಕ ಆರತಿ ಆಗೋ ಮಟ್ಟ ಇಲ್ಲಿ ನಡೀತಾ ಇರ್ತೈತಿ ಇಲ್ಲಿ ಪೂಜೆ. ಇಲ್ಲಿ ಪ್ರತಿಯೊಂದು ದೇವ್ರದೂ ವಿಗ್ರಹ ಮಾಡಿಟ್ಟಾರ, ಅಷ್ಟು ಚೆನ್ನಾಗಿ ಚೆನ್ನಾಗಿ ಮಾಡಿಟ್ಟಾರ. ನೋಡಕ್ಕೆ ಮಾತ್ರ ಮಸ್ತ್ ಕಾಣಿಸತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ದೇವಿಗೆ ಅಲಂಕಾರ ಮಾಡ್ಯಾರ ನೋಡ್ರಿ ಇಲ್ಲಿ. ಈ ಕಡೆ ಸೈಡ್ ಎಲ್ಲ ಭಾಳ ಚೆನ್ನಾಗಿ ದೇವಿಗೆ ಅಲಂಕಾರ ಮಾಡ್ತಾರೆ ಇಲ್ಲಿ. ಆ ಗುಹೆ ಒಳಗಿಂದ ಎಲ್ಲ ನೋಡ್ಕೊಂಡು ಹಿಂಗೆ ಹೊರಗೆ ಬಂದ್ವಿ. ಹೊರಗೆ ಬಂದು ನೆಕ್ಸ್ಟ್ ಹಂಗೆ ನಡ್ಕೊಂತ ಹೊಂಟ್ವಿ ಅಲ್ಲಿ ಯಾವುದು ಮುಂದೆ ಟೆಂಪಲ್ ಇದೆ ಅಂತ ನೋಡಾಕ. ಹಂಗೆ ನಡ್ಕೊಂತ ಹೊಂಟೇವಿ ಹೊಂಟೇವಿ ಫುಲ್ ದೂರ ದೂರ ಅದಾವ ಎಲ್ಲ ಟೆಂಪಲ್ಗಳೆಲ್ಲ. ಒಂದೊಂದು ಒಂದೊಂದು ಟೆಂಪಲ್ ಒಂದೊಂದು ನೂರು ನೂರು ಕಿಲೋಮೀಟ್ರ್ ಅಷ್ಟು ಇದಾವೆ. ದೇವಿದು ಬ್ಯಾಕ್ ಸೈಡ್ ಎಲ್ಲ ನೋಡಾಕೂ ಚೆನ್ನಾಗಿ ಕಾಣಿಸತೈತಿ. ಅದ ಹಿಂದ್ಗಡೆ ಫುಲ್ ಗಾರ್ಡನ್ ಥರ ಕಾಣಿಸತೈತಿ, ಫುಲ್ ಎಲ್ಲ ಗ್ರೀನ್ ಗ್ರೀನ್ ಥರ. ಇಲ್ಲೆಲ್ಲ ಮರಗಳನ್ನ ಅಷ್ಟು ಚೆನ್ನಾಗಿ ಬೆಳೆಸಾರ ಇಲ್ಲಿ. ಈ ನೆಕ್ಸ್ಟ್ ದೇವಸ್ಥಾನ ಬಂದು ನಾವು ಇಲ್ಲಿ ಶನಿಧಾಮ, ಆ ಶನಿಧಾಮ ದೇವಸ್ಥಾನಕ್ಕೆ ನಾವು ನೋಡಕ್ಕಂತ ಬಂದ್ವಿ. ಇವೆಲ್ಲ ಫುಲ್ ಚೆನ್ನಾಗಿದಾವೆ. ಎಷ್ಟೆಲ್ಲ ಗೋಪುರ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸತ್ತವ ನೋಡವೆಲ್ಲ. ಒಂದೊಂದು ದೇವಸ್ಥಾನದ ಒಂದೊಂದು ಮಹತ್ವನ ಭಾಳ ಅದಾವೆ ಇಲ್ಲೆಲ್ಲ ಹೇಳತ್ರ. ಒಂದು ಅರ್ಧ ದಿನಾನೂ ಮುಗಿಯಂಗಿಲ್ಲ ಇದನ್ನು ನೋಡೋಕೆ, ಅಷ್ಟು ಚೆನ್ನಾಗದಾವೆ ಇಲ್ಲಿ ನೋಡೋಕೆ. ಭಾಳ ಅಂದ್ರೆ ಭಾಳ ನೋಡೋದ ದೇವಸ್ಥಾನ ಅದಾವು. ನಾವು ಇನ್ನೂ ಅರ್ಧ ಅಷ್ಟ ನೋಡಿದ್ವಿ ಇಲ್ಲೇ, ಅದು ಸಾಕಾಗ್ಬಿಡುತ್ತೆ ನಡ್ಕೊತ ಅಡ್ಡಾಡೋದ್ರಾಗಂತೂ. ಇಲ್ಲಿ ಎಲ್ಲ ಮಂದಿರದಾಗೂ ಪೇಂಟಿಂಗ್ಸ್ ಭಾಳ ಕಾಣಿಸ್ತಾವು. ಅಷ್ಟು ಚೆನ್ನಾಗಿ ಚೆನ್ನಾಗಿ ಪೇಂಟಿಂಗ್ಸ್ ಮಾಡಿಟ್ಟಾರೆ ಇಲ್ಲೆಲ್ಲ. ಪ್ರತಿಯೊಂದು ದೇವ್ರದ್ದು ವಿಗ್ರಹ ಥರ ಎಷ್ಟು ಚೆನ್ನಾಗಿ ಕಾಣಿಸಾತವ ನೋಡ್ರಿ ಇಲ್ಲೆಲ್ಲ ಕಾಣಿಸಾತವು. ಇದು ನೋಡ್ರಿ ಶನಿಧಾಮಂದ ಮೂರ್ತಿ. ಅದನ್ನು ನೋಡ್ಕೊಂಡು ನಾವು ನೆಕ್ಸ್ಟ್ ರಾಧಾಕೃಷ್ಣಂದು ಟೆಂಪಲ್ ಇಲ್ಲೇ ಐತಿ, ಅದನ್ನು ಕೂಡ ನೋಡಾಕಂತ ಹೋದ್ವಿ ನಾವು.
ಇಲ್ಲಿಂದ ನೆಕ್ಸ್ಟ್ ಹಂಗೆ ಶಿವಂದು ಕೂಡ ಮೂರ್ತಿ ಕಾಣಿಸಾತಿತ್ತು. ಆದ್ರೆ ನಾವು ಅಲ್ಲಿ ಶಿವಂದು ಮುಂದೆ ಹೋಗಿ ನೋಡೋಕ್ಕಾಗಲಿಲ್ಲ, ಭಾಳ ಟೈಮ್ ಆಗಿಬಿಟ್ಟಿತ್ತು ನಮ್ಗೆ. ಇಲ್ಲಿ ರಾಧಾಕೃಷ್ಣದ ಅಷ್ಟೇ ನೋಡ್ಕೊಂಡ್ವಿ ನಾವು, ರಾಧಾಕೃಷ್ಣನ ಮೂರ್ತಿ ಎಲ್ಲ. ನಾವು ಈ ಸೈಡ್ ಎಲ್ಲ ದೇವ್ರುಗಳಿಗೆ ಭಾಳ ಅಲಂಕಾರ ಮಾಡ್ತಾರೆ ಇಲ್ಲೆಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾವೆ ಅವೆಲ್ಲ ಹೂವಿಂದ ಅದೆಲ್ಲ ಡೆಕೋರೇಷನ್ ಮಾಡಿರ್ತಾರೆ ಅವನ್ನ. ನೋಡೋಕೆ ಚಲೋ ಕಾಣಿಸ್ತೈತಿ ಭಾಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you for watching.